Hi hello ಎಲ್ರಿಗೂ ನಮಸ್ಕಾರ. ನಾನು ಬಂದಾಯಿತು, ಒಂದಷ್ಟು ಗಾಸಿಪ್ಗಳನ್ನ ತಂದಾಯಿತು. ಎಸ್, ಗಾಸಿಪ್ ಮಾಡೋಕ್ಕೆ ನಾನು ಒಬ್ಬಳೇ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ? ನನ್ನ ಜೊತೆ ಯಾವಾಗಲೂ ಎಂದಿನಂತೆ ನನ್ನ ಜೊತೆ ಗುಂಡಿ ಇದ್ದಾಳೆ. ಸೊ ಬನ್ನಿ, ಅವಳನ್ನೂ ಕೂಡ welcome ಮಾಡೋಣ. ಅವಳ ಹತ್ರನೂ ಏನು ಗಾಸಿಪ್ಸ್ ಇದೆ ತಿಳ್ಕೊಳ್ತಾ ಹೋಗೋಣ. ಹಾಯ್ ಗುಂಡಿ.
ಹಲೋ,
ಹಾಯ್, ಹೇಗಿದೆಯಾ? ಫಸ್ಟ್ ಆಫ್ ಆಲ್
ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ?
ಹಂಗೆ ಕಾಣಿಸ್ತಾ ಇಲ್ವಲ್ಲ ಗುಂಡಿ, ಏನೋ ಒಂದು ಸ್ವಲ್ಪ ಫೇಸಲ್ಲಿ ಸ್ವಲ್ಪ ಫೇಸ್ ಹಿಂಗಿರೋದು ಹಂಗಾಗೋಗಿದೆ.
ನಾನು ಚೆನ್ನಾಗೇ ಇರ್ತೀನಿ. ಇಲ್ಲಿ ಕೆಲವರೆಲ್ಲ ವಿದ್ವಾಂಸರಿದ್ದಾರೆ, ಅವ್ರು ಕಂಡ್ರೆ ನನಗೆ ಆಗಲ್ಲ, ಅದಕ್ಕೆ ಹಂಗಿದ್ದೀನಿ. ನನಗೇ ಎಲ್ಲ ಗೊತ್ತು, ನಿಂಗೇನೂ ಗೊತ್ತಿಲ್ಲ ಅನ್ನೋ ಥರ ಆಡ್ತಾರೆ, ಅದಕ್ಕೆ ನನಗೆ ಆಗಲ್ಲ.
ಅದಕ್ಕೆ
ಅದೇ ಅದು ಬೆಳಗ್ಗೆ ಡೆಸ್ಕಲ್ಲಿ ಹೇಳ್ತಿದ್ರು ಗೊತ್ತಾ, ಹೋರಿನೋ ಏನೋ ಹಳ್ಳಕ್ಕೆ ಬಿತ್ತು ಅಂದರೆ ಆಳ್ಗೊಂದೊಂದು ಕಲ್ಲಂತೆ, ನಾನೊಂದು ಹಾಕ್ತೀನಿ ನಾನೊಂದು ಹಾಕ್ತೀನಿ ಅಂತ ಅಂಥವ್ರು ಇಲ್ಲಿರೋರೆಲ್ಲ.
ಹಾಂ ನೋಡಿ ಎಷ್ಟು ಚಿಕ್ಕೋಳು, ಎಂಥ ದೊಡ್ಡ ಮಾತಾಡ್ತಾ ಇದ್ದಾಳೆ.
ಹಂಗಾರೆ ಎಷ್ಟು ಹರ್ಟ್ ಮಾಡಿರಬಾರ್ದು ಇವ್ರುಗಳೆಲ್ಲ ನನಗೆ. ಯಪ್ಪಾ ದೇವ್ರೆ,
ನಾವೇನು ಗೊತ್ತಾ, ಪಾಪ ಚಿಕ್ಕೋಳು ಚೆನ್ನಾಗಿರ್ಬೇಕು, ಯಾರ ಹತ್ರನೂ
ಏನೂ ಇಲ್ಲ, ನನಗೇ ಎಲ್ಲ ಗೊತ್ತು, ನಾನೇ ಎಲ್ಲ, ನನ್ನ ಡಿಮ್ಯಾಂಡು, ನಾನು ಹಿಂಗೆ ಆ ಥರ ಮಾಡಕ್ಕೆ ಹೋಗ್ತಾರೆ. ನಾನು ಮೊದಲೇ ಸುಮ್ಮನಿರಲ್ಲ, ಏನಾದರೂ ಒಂದು ಹೇಳೋದು. ಆಮೇಲೆ ನೀನು ಚಿಕ್ಕೋಳು, ಇವ್ರು ಏನು ಮಾಡ್ತಾರೆ ಗೊತ್ತಾ, ಚಿಕ್ಕೋಳು ಚಿಕ್ಕೋಳು ಅಂತ ತುಣಿಯೋಕೆ ನೋಡ್ತಾರೆ.
ಏನು ಗೊತ್ತಾ ಗಾಯ್ಸ್, ನೋಡಿ ಈಗ
ನೀನು ರಕ್ಷಿತ ಆಗ್ಬೇಡ.
ನಾವೇನು ಗೊತ್ತಾ, ನಾವು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಒಂದಷ್ಟು ಅನುಭವ, ಬೇರೆ ಬೇರೆ ಥರದ ಅನುಭವಗಳನ್ನ ಪಡೆದುಕೊಂಡಿರ್ತೀವಿ. ಸೊ ಆ ಅನುಭವದ ಮೇರೆಗೆ ನಮ್ಮಲ್ಲಿ ಅಂದರೆ ನಮಗಿಂತ ಸ್ವಲ್ಪ ಸಣ್ಣವ್ರು, ಏಜಲ್ಲಿ ಸಣ್ಣವ್ರು ಏನೋ ಅಂಥವ್ರಿಗೆ ನಾವು ಏನೋ ಒಂದು ಏ ಹಂಗೆ ಬೇಡ ಹಿಂಗೆ ಮಾಡು.
ಇವ್ರುಗಳು ಹಂಗಲ್ಲ, ಯಾರೋ ಒಬ್ರು ಏನೋ ಹೇಳ್ತಿರ್ತಾರೆ, ಆಗ ನಂದೊಂದು ಇರ್ಲಿ ನಾರಾಯಣ ಅಂತ ಮಧ್ಯದಲ್ಲಿ ಬಂದು, ಇವೆಲ್ಲ ನನಗಿಷ್ಟ ಆಗಲ್ಲ ಆಯ್ತಾ.
ಹಾಂ, ಈಗೇನು ಗೊತ್ತಾ, ಯಾರೋ ಒಬ್ರು
ಈ ಗಾಸಿಪ್ ಮಾಡ್ತಿದೀವ, ನಮ್ಮ ಬಗ್ಗೆ ಮಾತಾಡ್ತಿದೀವ, ನಂಗೆ ಒಟ್ರಾಸಿ ಕೋಪ ಇದೆ ಇವತ್ತಂತೂ.
ಅದಕ್ಕೆ ನಮ್ಮ ಗುಂಡಿ ಈಗ ಏನು ಗೊತ್ತಾ, ನಾನು ಅವಳಿಗೆ ಸಮಾಧಾನ ಮಾಡಬೇಕು ಅಂತ. ಯಾಕಂದರೆ ನಾನು ಅವಳಿಗೆ ಬೇಜಾರು ಮಾಡಿದ್ರೆ ನಿನ್ನ ಫ್ಯಾನ್ಸ್ ಎಲ್ಲರೂ ಬೇಜಾರು ಮಾಡ್ಕೊತಾರೆ. ಸೊ ನಿನ್ನ ನಗು ಮುಖದಿಂದ ಯಾವಾಗಲೂ ಚೆನ್ನಾಗಿರಬೇಕು ಅಂತ.
ಬೆಳಗ್ಗೆಯಿಂದ ಹೀಗೆ ಆಗ್ತದೆ, ನಂಗೆ ಒಂಚೂರು ಇಷ್ಟ. ನಾ ಮೊದಲೇ ಕೊಟ್ಟು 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 ಡೈರೆಕ್ಟ್ ಕೊಡ್ತೀನಿ, ಆದರೂ ಅದು ಹಂಗಲ್ಲ, ಇದು ಹಿಂಗಲ್ಲ, ಇದು ಹಂಗಲ್ಲ ಅಂತ
ಸರಿ, ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ಓಕೆನಾ, ಏನೋ ಒಂಚೂರು ಹೆಂಗೆ ಕೋಪ ಕಮ್ಮಿ ಮಾಡ್ಕೊಬೇಕು ಅಂತ ಒಂಚೂರು ತಿಳಿಸಿ ಓಕೆನಾ?
ನೀವೇನು ತಿಳಿಸ್ಬೇಡಿ. ಇವಳು ಇಲ್ಲೂ ಅಷ್ಟೇ, ನಾನು ಇವಳಿಗೆಲ್ಲ ಗೊತ್ತು ಅನ್ನೋ ಥರ. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ತಿಳಿದಿರೋರು ಯಾರೂ ಇಲ್ಲ ಆಯ್ತಾ.
ಸಿ
ನನ್ನಿಂದ ಎಷ್ಟೊಂದು ಜನಕ್ಕೆ ನಾನು ಹೇಳ್ಕೊಡಿದ್ರೆ ಅವ್ರೇನೋ ಹೇಳ್ತಾರೆ, ಬಟ್ ಹೇಳೋಕೆ ರೀತಿ ರಿವಾಜು ಅಂತಿರುತ್ತೆ. ಇವ್ರು ಯಾರೋ ಒಂದು ಹೇಳ್ತಿದ್ರು ಅಂದರೆ, ನಾನು ನಿಂಗೆ ಹೇಳಿದ್ದೆಲ್ಲ ಅದು ಈ ಥರ ಅಲ್ವಾ, ಅದಾತು ಏನು ಎಲ್ಲರೂ ಗುರುಗಳಾಗೋಗ್ಬಿಡ್ತಾರೆ ಇಲ್ಲಿ.
ಸರಿ ಮಾ ಬಿಡು, ಈಗ ಇದು this is not in court to get ಏನಾದರೂ ವಾದ ಮಾಡೋದಕ್ಕೆ ಇದು ಕೋರ್ಟ್ ಅಲ್ಲ ಅಲ್ವಾ? ಸೊ ಏನೋ ಎನಿವೇ ಬಿಡಿ, ಆಯಿತು, ಪರವಾಗಿಲ್ಲ.
ವಾದ ಮಾಡೋಕ್ಕಿದ್ ಕೋರ್ಟ್ ಅಲ್ಲ, ಇದು ಮಾಡೋಕ್ಕೆ ಜಜ್ಮೆಂಟ್ ಕೊಡೋಕೆ ನೀವು ಜಡ್ಜ್ಗಳಲ್ಲ ಅಲ್ವಾ?
ಹಾಂ
ಅದನ್ನು ತಿಳ್ಕೊಬೇಕಲ್ವಾ?
ಸರಿ, ಜಡ್ಜ್ ಯಾರಾಗಿದ್ದಾರೆ ಇಲ್ಲಿ?
ಈ ಲಾಯರ್ಗಳು ನೀವುಗಳಲ್ಲ, you just colleagues ಅಷ್ಟೇ
ಲಾಯರ್ಗಳು ಅಲ್ಲ, ಜಡ್ಜ್ಗಳು ಅಲ್ಲ, ಯಾ ಕೊಲೀಗ್ಸ್ ಅಷ್ಟೇ ಅಲ್ವಾ? ಅಷ್ಟೇ ತಾನೆ?
ಅಷ್ಟೇ.
ಹಾಂ, colleagues, friends, best friends, close friends. ನೋಡಿ, ಅಂದರೂ ಹುಡುಗಿದ ಮುಖ ಸರಿ ಹೋಗ್ತಾ ಇಲ್ಲ.
ನಂಗೆ ಮೂಡ್ ಆಫ್ ಮಾಡಿಬಿಡ್ತಾರೆ ಯಾವಾಗಲೂ. ಏನೋ ಮೇ ಬಿ ಚೆನ್ನಾಗಿ ಬರಲಿ ಅವ್ರುಗಳು ಅಂತ ಹಂಗೆ ಮೂಡ್ ಆಫ್ ಮಾಡ್ತಾರೋ ಏನೋ, ಸೆಲ್ಫಿಶ್.
ನಾನೇನೋ ಸ್ವಲ್ಪ ನಾನೇನು ಗೊತ್ತಾ, ನನ್ನ ಗುಂಡಿನ ಇದು ಮಾಡ್ತಾ ಇರೋದು, ಮೋಟಿವೇಟ್ ಮಾಡ್ತಾ ಇರೋದು. ಅವಳು ಆಮೇಲೆ ಮರ್ತೋಗ್ಬಾರ್ದು, ಗಾಸಿಪ್ಸ್ ಏನು ಮರ್ತೋಗ್ಬಾರ್ದು, ಆ ಹುಮ್ಮಸ್ಸು, ಆ ಚೈತನ್ಯ ಎಲ್ಲ ಮತ್ತೆ ಮರಳಿ ಬರಬೇಕು ಅಂತ ನಾನು ಅವಳಿಗೆ ಹಂಗೆ ಮಾತಾಡಿಸ್ತಾ ಇದ್ದೀನಿ. ಹೇಳಮ್ಮ ಗುಂಡಿ, ಸರಿ ಹೋದಿ ಇವಾಗ. ಅವಳು ಸ್ವಲ್ಪ ಹಂಗೆ ಆಯಿತಾ, ಆಮೇಲೆ ಬರ್ತಾಳೆ, ಬಂದ್ಬಿಟ್ಟು ಆಮೇಲೆ ಹಂಗೆ ಹಂಗೆ ಅಂತಿರ್ತಾಳೆ.
ಏನು ಸರಿ ಹೋಗಿಲ್ಲ.
ಅವಳು ಸ್ವಲ್ಪ ಹಂಗೆ ಗುಂಡಿ ಅಂತ ಅದಕ್ಕೆ ಇಟ್ಟಿರೋದು. ನಾವು ಅವಳಿಗೆ ಸಿಟ್ಟು ಮಾಡ್ಕೊಂಡಾಗ ಅವಳ ಮುಖ ಇಟ್ಕೊಂಡು
ಇವಳು ಹೆಂಗೆ ಮಾಡ್ತಾಳೆ ಗೊತ್ತಾ ನಿಮ್ಗಳಿಗೆ ಗೊತ್ತಿಲ್ಲ, ಇಲ್ಲಿ ಮಾತ್ರ ಹಿಂಗೆ ಆಡ್ತಾಳೆ, ಆಮೇಲೆ ನೋಡಿ ಹೆಂಗೆ ಮಾಡ್ತಾಳೆ.
ಇಲ್ಲ ಇಲ್ಲ, ನಾನು ಅವಳಿಗೆ ತುಂಬ ಕೇರ್ ಮಾಡ್ತೀನಿ, ಅವಳನ್ನು ತುಂಬ ಹಚ್ಕೊಂಡಿದ್ದೀನಿ.
ಏನೂ ಇಲ್ಲ, ಯಾರೋ ಒಂದು ಹೇಳ್ತಿದ್ರೆ ಇಲ್ಲ ಅಂತ ಹೇಳಲ್ಲ, ಆ ಕಡೆಗೆ ನುಲ್ಕೊಂಡು ಹೊಂಟೋಯ್ತಾಳೆ, ನುಲಿ ಮಾರಮ್ಮ ಅಂದಂಗೆ.
ಏನು ಗೊತ್ತಾ, ಸ್ವಲ್ಪ ಸಡನ್ನಾಗಿ ಸಿಟ್ಟು ಬಂದುಬಿಟ್ರೆ ನಾನು ನನ್ನ ಹುಡುಗಿ, ನಮ್ಮ ಚಿಕ್ಕ ಹುಡುಗಿ, ನನ್ನ ಗುಂಡಿ ಅನ್ನೋದೊಂದು ಇರುತ್ತೆ ಗೊತ್ತಾ ನಿಮಗೆ. ಯಾರು ಈಗ ಯಾರು ಇಂಟ್ರಪ್ಟ್ ಆದರೂ ಆಗ್ಬೋದು, ಬಟ್ ನನ್ನ ಗುಂಡಿನ ದೂರ ಮಾಡೋಕ್ಕಂತೂ ಆಗಲ್ಲ. ಅದನ್ನು ಬರೆದಿಟ್ಕೊಳ್ಳಿ ಯಾರುಗಳೇ ಆಗಿರೋದು.
ಇವಳು ಈಗ ಮಾಡಿದ್ದೆ ಅದು ಆಯ್ತಾ, ಯಾರೋ ಮಧ್ಯದಲ್ಲಿ ಎಳ್ಕೊಬಿಟ್ಲು, ಹಂಗೆ ಪರಾರಿ ಆಗ್ಬಿಟ್ಲು. ಅದಕ್ಕೆ ನಂಗೆ ಇಷ್ಟ ಆಗಲ್ಲ.
ಅದೇನು ಗೊತ್ತಾ, ಮೂರನೇ ವಿಚಾರ ಅಂತ ಬಂದಾಗ ಎಲ್ಲ ಕಾಮನಾಗಿ ಆಗುತ್ತೆ. ಅದು ನಮಗೂ ಒಂದೊಂದ್ಸಲ ತಿಳುವಳಿಕೆ ಇರಲ್ಲ, ಏನು ಮಾಡೋದು, ನನಗೂ ಅಷ್ಟೊಂದು ಏಜ್ ಆಗಿಲ್ವಲ್ಲ. ಸೊ ನಾನು ಇನ್ನೂ ಕಲಿತಾ ಇದ್ದೀನಿ, ನಮ್ಮ ಯಜಮಾನ್ರು ಅವಾಗವಾಗ ಕಲಿಸ್ತಾ ಇರ್ತಾರೆ. ಸೊ ಹಾಗಾಗಿ
ಆ್ಯಕ್ಚುಲಿ ಅವ್ರು ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು. ನಾನು ಮಾತಾಡಿಲ್ಲ, ಬರೀ ಫೋನಲ್ಲಿ 2-3 ಸತ ಮಾತಾಡಿರೋದು. ತುಂಬ ಒಳ್ಳೆಯವರು. ಇವಳಂತೂ ಆಗಲ್ಲ ನನಗೆ ಇವಳು ಹ್ಯಾಂಡಲ್ ಮಾಡೋಕ್ಕೆ. ಅವ್ರ ದೇವರು.
ಏ ಇವಳ್ದು ಹೆಂಗೆ ಗೊತ್ತಾ, ಇವಳು ಮೂಡನ್ನೇ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇವಾಗ ಹಿಂಗಿರ್ತಾಳೆ, ಒಂದ್ಸಲಿ ಬೆಳ್ಳಗೆ ಹಿಂಗೆ ಹಿಂಗೆ ಕಾಣಿಸ್ತಾ ಇರ್ತಾಳೆ, ಸಡನ್ನಾಗಿ ಹಿಂಗೆ ಟರ್ನ್ ಆಗಿರ್ತಾಳೆ. ನಾನು ಅವಾಗಿಂದ ಬಂದು ಮಾತಾಡಿಸ್ತಾ ಇದ್ದೀನಿ ಆಯ್ತಾ ಕುತ್ಕೊಂಡು, ಏನು ಜಪ್ಪಾಯ ಅಂತ ಎಲ್ಲ ಹುಡುಗಿ. ನಾನು ಇವಳನ್ನ ಮದುವೆ ಆದರೆ ಇವಳು ಮುಂದೆ ಹೆಂಗೆ ಅವ್ರ ಗಂಡನೇ ನಂತರನೇ ಇವಳು ಇದ್ಬಿಡ್ತಾಳೆ ಆ ಕಾಂಪ್ರಮೈಸ್ ಆ ವಿಚಾರದಲ್ಲಿ ಅಂತ.
ಇವಳು ಹೆಂಗೋ ಗೊತ್ತಾ, ಇವಳು ನನಗೆ ಎಷ್ಟು ಹೆಲ್ಪ್ ಮಾಡ್ತಾಳೆ, ಎಷ್ಟು ಹೇಳ್ಕೊಡ್ತಾಳೆ. ಒಂದೊಂದು ವರ್ಡು ನಂಗೆ ಪ್ರೊನೌನ್ಸಿಯೇಷನ್ ಬಂದಿಲ್ಲ ಅಂದರೆ ನಾ ಬಂದು ಕೇಳ್ತೀನಿ ಇವಳ ಹತ್ರ, ಅದೆಲ್ಲ ಹೇಳ್ಕೊಡ್ತಾಳೆ ಆಯಿತಾ. ನೆಗೆಟಿವ್ದು ಏನಾದರೂ ಹೇಳಿದ್ರೆ ನೀನು ಹಿಂಗೆ ಮಾಡ್ದೆಪ್ಪು ಅದು ತಪ್ಪು ಅಂದರೆ ಅವಳು ಎಕ್ಸೆಪ್ಟ್ ಮಾಡಲ್ಲ, ಸುತಾರ ಮಾಡಲ್ಲ. ಅವಳು ನನ್ನ ಹತ್ರ ಆರ್ಗ್ಯುಮೆಂಟಿಗೆ ಇಳಿತಾಳೆ ಅವಳು, ಇಲ್ಲ ಇಲ್ಲ ಆಮೇಲೆ ಹೇಳ್ತಾಳೆ, ಓ ಹೌದು ಗುಂಡಿ ಬುಂಡಿ ಅಂದ್ಕೊಂಡು ಹೇಳ್ತಾಳೆ. ಅಲ್ಲಿ ತನಕ ಅವಳು ಒಪ್ಕೊಬಿಟ್ರೆ ಪಾ.
ಓಕೆ, ನಮ್ಮ ಕ್ಯಾಮ್ರಾಮನ್ಸ್ ಎಲ್ಲ ಕೇಳಿಸ್ಕೊಂತ ಇದ್ದಾರೆ, ಬೇಡ ಬಿಟ್ಬಿಡಿ. ಈಗ ನಾವು ಇದನ್ನ ಹೇಳ್ತಾ ಹೋದ್ರೆ ಆಲ್ಮೋಸ್ಟ್ ನಮಗೆ 1 ಅವರೇ ಬೇಕಾಗುತ್ತೆ, ಗಾಸಿಪ್ಗಳನ್ನ ತರಬೇಕಾಗತ್ತೆ.
ಗಾಸಿಪ್ ಬಿಟ್ಟು ಇದೇ ಜಾಸ್ತಿ ಇರುತ್ತೆ.
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಎಲ್ಲ ಒಂಚೂರು ರಿಫ್ರೆಶ್ ಆಗಬೇಕಲ್ಲ, ಹಂಗಾಗಿ ನಾವು ಮಾತಾಡ್ತಾ ಇದ್ವಿ. ನೀವೆಲ್ಲರೂ ಕಾಯ್ತಿರ್ತೀರಾ, ಏನಿದೆ ಇವತ್ತು ಗಾಸಿಪ್ಪು, ಗುಂಡಿ ಏನು ತಂದಿದ್ದಾಳೆ, ಪೂಜಾ ಏನು ತಂದಿದ್ದಾಳೆ, ಸೊ ಕೇಳಿಸ್ಕೋಬೇಕಂತ ಎಲ್ಲರೂ ಕಾಯ್ತಿರ್ತೀರಾ.
ಅವಳಿಗೆ ಹೊಸದಾಗಿ ನಾಮಕರಣ ಮಾಡಿದ್ನಿ ನಾನು, ಗುಂಡಿ ಅವಳು ಪುಂಡಿ.
ಸೊ ಪುಂಡಿ ಅಂತ.
ಸೊ ಹಂಗಾಗಿ ನಾವು ಏನು ಗಾಸಿಪ್ ಇದೆ ಅಂತ ನಾವು ಈಗ ಹೇಳ್ತೀವಿ ಏನು ಅಂತ ಫಸ್ಟ್ ಗುಂಡಿ ಹೇಳ್ತಾಳೆ. ಯಾಕಂದ್ರೆ ಅವಳು ಸ್ಟಾರ್ಟ್ ಮಾಡಿದ್ರೆ ನನಗೆ ಆ ಒಂದು ಏನದು ಚಾರ್ಜರ್ ಕನೆಕ್ಟ್ ಮಾಡಿದಾಗ ಚಾರ್ಜ್ ಆಗುತ್ತಲ್ಲ, ಈ ವೋಲ್ಟೇಜಲ್ಲಿ ಹಂಗೆ ಚಾರ್ಜ್ ಆಗಿಬಿಡ್ತೀನಿ ನಾನು. ಅವಳು ಫಸ್ಟ್ ಸ್ಟಾರ್ಟ್ ಮಾಡಬೇಕು ಕಾರ್ಯಕ್ರಮನ. ಯಾವಾಗಲೂ ಒಬ್ಬರು ಪಾಸಿಟಿವ್ ಪರ್ಸನಿಂದ ಸ್ಟಾರ್ಟ್ ಮಾಡುವಂತಾರಲ್ಲ,
ಡೌ ಕತ್ತವಳೆ, ಡೌ ಸಖತ್ತಾಗಿ ಡೌ ಕತ್ತವಳೆ.
ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಮಾತುಗಳನ್ನ ಸ್ಟಾರ್ಟ್ ಮಾಡ್ತಾರಲ್ಲ, ಹಂಗಾಗಿ ನಾವು ಫಸ್ಟು ನಮ್ಮ ಗುಂಡಿಯಿಂದನೇ ಸ್ಟಾರ್ಟ್ ಮಾಡೋಣ.
ಓಕೆ, ನಾನು ಒಂದು ಎರಡು ಗಾಸಿಪ್ಸ್ ಇದೆ ಆಯಿತಾ, ಚೆನ್ನಾಗಿದೆ ಗಾಸಿಪ್ ಇದು.
ಏನಂತೀರಾ ಗಾಯ್ಸ್? ಗಾಯ್ಸ್? ಹ್ಞೂ ಹ್ಞೂ
ಬಾಲಿವುಡಲ್ಲಿ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂದರೆ ಯಾರು ಹೇಳು?
ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತ ಅಲ್ಲಿ ನಮ್ಮ ಒಬ್ರು ಕಾಣ್ತಾ ಇದ್ದಾರೆ, ಅಮೀರ್ ಖಾನ್.
ಎಸ್, ಅವ್ರ ಬಗ್ಗೆ ಗಾಸಿಪ್ ಇಷ್ಟನಾ ನಿಂಗೆ ಅಮೀರ್ ಖಾನ್ ಅಂದರೆ?
ಹ್ಞೂ ಹ್ಞೂ ಯಾ ಏ ತೂ ಮೇರಿ ಅಧೂರಿ ಪ್ಯಾಸ್ ಪ್ಯಾಸ್ ಹೇ ಆ ಗೈ ಮನ್ ಕೋ ಪ್ಯಾಸ್.
ಪರವಾಗಿಲ್ಲ, ಅಲ್ಲೆಲ್ಲೋ ರಕ್ತ ಬರ್ತಿರುತ್ತೆ ಅವ್ರುಗಳಿಗೆಲ್ಲ, ನೀವುಗಳೆಲ್ಲ ಹೆಡ್ಫೋನ್ಸ್ ಹಾಕೊಂಡಿರಿ.
ಇಲ್ಲಿ ನಮ್ಮ ಕ್ಯಾಮ್ರಾಮನ್ಸ್ ಎಲ್ಲ ನಗ್ತವ್ರೆ. ಏ ನನಗೆ ಅದು ಫೇವ್ರೇಟ್ ಸಿನಿಮಾ ಅಮೀರ್ ಖಾನ್ ಆ್ಯಕ್ಚುಲಿ ಗಜ್ನಿ ಅನ್ಕೊತೀನಿ. ಅದು ತುಂಬ ಸಲ ಫಿಲ್ಮ್ ನೋಡೋದು ತುಂಬ ಚೆನ್ನಾಗಿದೆ, ಅವ್ರ ಆ್ಯಕ್ಟಿಂಗ್ ಅದ್ಭುತವಾಗಿದೆ.
ಅಯ್ಯೋ ನಿಲ್ಸು ನೀನು, ನಾನು ಗಾಸಿಪ್ ಹೇಳಕ್ ಬಿಡಲ್ಲ, ಆಮೇಲೆ ಬೈಸ್ಕೋಬೇಕು ನಾವು.
ಓಕೆ ಓಕೆ ಫೈನ್. ಹ್ಞೂ ಹ್ಞೂ
ಏನು ಗೊತ್ತಾ, ಅವರು ಫ್ಯಾಮಿಲಿ ಬಗ್ಗೆ ಗೊತ್ತಾ? ಲೈಕ್ ಅವ್ರು ಎರಡು ಮದುವೆ ಆಗಿದ್ರು,
ಹ್ಞೂ ಅದೊಂದೇ ಬೇಜಾರಾಗ್ಬಿಡ್ತು ಈ ಬಾಲಿವುಡ್ಡಲ್ಲೆಲ್ಲ ಅದು ಕಾಮನ್ ಆಗೋಗ್ಬಿಡುತ್ತೆ ಬಿಡು, ಮೊನ್ನೆ ಮದುವೆ ಅಂತ ಯಾವುದು.
ಎರಡು ಮದುವೆನೂ ಆಯಿತು, ಎರಡು ಡಿವೋರ್ಸ್ ಆಯಿತು.
ಹ್ಞೂ ಹ್ಞೂ
ಅವ್ರ ಮ್ಯಾರೇಜ್ ಲೈಫ್ ಏನು ಅಷ್ಟು ಚೆನ್ನಾಗಿಲ್ಲ.
ಹ್ಞೂ
ಬಟ್ ಈಗ ಗಾಸಿಪ್ ಏನು ಅಂದರೆ, ಯಾವುದೋ ಬ್ರಿಟಿಷ್ ಜರ್ನಲಿಸ್ಟ್ ಜೊತೆ ಅವ್ರಿಗೆ ಅಫೇರ್ ಇದೆಯಂತೆ.
ಹ್ಞೂ ಓ, ಜರ್ನಲಿಸ್ಟು.
ಅಂದರೆ ಅಫೇರ್ ಅಂದರೆ ಲಿವಿಂಗ್ ಟುಗೆದರಲ್ಲಿದ್ದಾರೆ ಅಂತ ಸುದ್ದಿ ಬಂದಿದೆ.
ಓಹೋ ಹೋ,
ಒಂದು 5 ವರ್ಷಗಳ ಹಿಂದೆ ಕಾಫಿ ವಿತ್ ಕರಣ್ನಲ್ಲಿ ಕರಣ್ ಕೇಳ್ತಾರೆ, ನೀವು ಯಾರಿಗಾದ್ರೂ ಮೋಸ ಮಾಡಿದ್ದೀರಾ, ಸುಳ್ಳು ಹೇಳಿದ್ದೀರಾ ಅಥವಾ ಪ್ರೀತಿಲಿ ಈ ಥರ.
ಹಾಂ ಹೌದು. ಹ್ಞೂ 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 ಹ್ಞೂ
ಆಗ ಅವ್ರು ಒಪ್ಕೋತಾರೆ, ಲೈಕ್ ನಾನು ಸುಳ್ಳು ಹೇಳಿದ್ದೀನಿ ಪ್ರೀತಿ ವಿಷಯದಲ್ಲಿ ನನ್ನ ಹೆಂಡತಿಗೆ, ಲೈಕ್ ಆಗಿದ್ದ ಹೆಂಡತಿಗೆ, ಬಟ್ ನಾನು ಯಾರಿಗೂ ಮೋಸ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಇಬ್ಬರು ಹೆಂಡತಿರು ಡಿವೋರ್ಸ್ ಮಾಡಿದ್ದಾರೆ ಅಂದರೆ ಏನೂ ಆಗಿರಲ್ವ
ಈಗ ಫಸ್ಟ್ನೇ ಮದುವೆದು ಡಿವೋರ್ಸು, ಎರಡನೇ ಮದುವೆದು ಡಿವೋರ್ಸು, ಮೂರನೇದು ಅಫೇರು.
ಇದು ಡಿವೋರ್ಸ್. ಮೂರನೇದು affair in the sense living together, yeah, like British journalist ಅಂತೆ.
It's kind of affair ಅಲ್ಲ. ಹೆಂಗಿರ್ತಾಳಮ್ಮ ಚಾ ನೋಡೋಕ್ಕೆ.
ಅದಕ್ಕೆ ಏನಾದರೂ ಸೆಟಪ್ ಮಾಡ್ಕೊಬಿಟ್ಟ
ನಾನು ಹೌದು, ಸಖತ್ತಾಗಿ ಬೆಳ್ಳಗೆ ಬ್ರಿಟಿಷ್ ಕೇಳ್ತೀಯ, ಸಖತ್ ಫಿಗರ್ಸ್ ಅವರೆಲ್ಲ, ಒಳ್ಳೆ ಫಿಗರ್.
ಅಂತ ಸುದ್ದಿ ಬಂದೈತೆ.
ಹ್ಞೂ
ಅದೇ ಕಾಫಿ ವಿತ್ ಕರಣಲ್ಲೂ ಅಷ್ಟೇ, ನಾನು ಸುಳ್ಳು ಹೇಳ್ತೀನಿ,
ಅಲ್ಲ, ಹೆಂಗೆ ಕನೆಕ್ಷನ್ ಆದರು ಈ ಬ್ರಿಟಿಷ್ ಜರ್ನಲಿಸ್ಟು ಇವರು ಅಂತ.
ಏನು ಒಂದು ಸುದ್ದಿ ಗಿದ್ದಿಗೆ ಹೋಗಿರ್ತಾರೆ, ಅವೆಲ್ಲ ನಮಗೆ ಡೆಪ್ತಲ್ಲಿ ಯಾರು ಹೇಳ್ತಾರೆ ಹೇಳು?
ಹಾಂ ಅಂದರೂ ಈ ಜರ್ನಲಿಸ್ಟ್ಗಳ ಹತ್ರನೂ ಅಫೇರ್ ಇಟ್ಕೊಳಂಗೆ ಆಗ್ಬಿಟ್ರಲ್ಲ ನಮ್ಮ ಹೀರೋಗಳು ಅಂತ.
ಇವ್ರುಗಳಿಂದ ನಮ್ಮ ಹೆಸ್ರುಗಳಿಗೂ ಕೂತು.
ಅಲ್ಲ, ಈ ಜರ್ನಲಿಸ್ಟ್ಗಳ ಹತ್ರನೂ ಅಫೇರ್ ಇಟ್ಕೊಂಬಿಟ್ರಲ್ಲ. ನಾನು ಆ್ಯಕ್ಟ್ರ್ ಆ್ಯಕ್ಟ್ರೆಸ್ಗಳ ಮಧ್ಯೆ ಇರುತ್ತೆ ಅಂತ ಅನ್ಕೊಂಡ್ರೆ, ಈಗ ನೋಡಿ ಜರ್ನಲಿಸ್ಟ್ಗಳ ಮಧ್ಯೆನೂ ಈಗ ಅಫೇರು.
ಅದು ಬ್ರಿಟಿಷ್ ಜರ್ನಲಿಸ್ಟ್ ಅಂತೆ.
ಚೆನ್ನಾಗಿದ್ರೆ ಯಾರಾದ್ರೂ ಅಂದರೆ ಬ್ರಿಟಿಷ್ ಜರ್ನಲಿಸ್ಟ್ ಅಂದರೆ ಫುಲ್ ಬೆಳ್
ಅಂತಿಂಥ ಜರ್ನಲಿಸ್ಟ್ ಅಲ್ಲ, ಬೆಳ್ಳಗಿರ್ತಾಳೆ, ಕೆಂಪು ಕೆಂಪಗೆ.
ಮತ್ತು ಬಿಟ್ಟಿರಲ್ಲ ಹೀರೋ, ಪಟಾಯ್ಸನ ಅಂತ ಮಾಡಿರ್ತಾರೆ, ಪಟಾಯಿಸಿರ್ತಾರೆ.
ಮುಗೀತು. ಇದು ಬಿಸಿ ಬಿಸಿ ಗಾಸಿಪ್ಪು.
ಬಿಸಿ ಬಿಸಿ ಗಾಸಿಪ್ ಇದಾನಾ ಏನೋ ಈ ಬ್ರಿಟಿಷ್ ಹುಡುಗಿನ ಪಟಾಯಿಸಿದ್ರು ಈಗ ಅಮೀರ್ ಖಾನು.
ಪಟಾಯಿಸಿದಾರಂತೆ, ಲಿವಿಂಗ್ ಟುಗೆದರಲ್ಲಿ ಒಂದೇ ಮನೇಲಿದ್ದಾರಂತೆ ಅಂತ ಸುದ್ದಿ.
ಹಾಂ,
ಬಟ್ ಇವನ್ ಸೆಲೆಬ್ರಿಟಿ ಅಲ್ವಾ, ಆಚೆ ಗೀಚೆ ಹೋದಾಗ ಗೊತ್ತಾಗಲ್ವಾ?
ಏ ಇನ್ನೊಂದು ವಿಚಾರ ಕೇಳ್ಪಟ್ಟೆ ಕಣೇ, ಈ ಸುದ್ದಿ ನನಗೆ ಗೊತ್ತು.
ಇನ್ನೊಂದೇನು?
ಮಗು ಆಗಿ ಅಬಾರ್ಷನ್ ಆಗೈತಂತೆ. ಮಗು ಅದು ಏನಾಗಿದೆ ಗೊತ್ತಾ, ಮಗು ಮಾಡ್ಕೋಬೇಕಂತಾನೆ ಮಾಡ್ಕೊಂಡ್ರೆ ಏನೋ ಗೊತ್ತಿಲ್ಲ ನನಗೆ.
ಓ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಈ ಮಗು ಮಾಡ್ಕೋಬೇಕು ಅಂತ ಲಿವಿಂಗ್ ಟುಗೆದರಲ್ಲಿದ್ದರೆ ಎಲ್ಲ ಆಗಿರುತ್ತೆ, ನಿನಗೆ ಗೊತ್ತಲ್ಲ. ಒಂದು ಹುಡುಗ ಒಂದು ಹುಡುಗಿ ಒಂದು ರೂಮಲ್ಲಿ ಸೇರಿದ್ರೆ ಆಗ.
ಅವಳು ಕಂಪ್ಲೇಂಟ್ ಮಾಡೋಳಂತೆ ಇದ್ರ ಬಗ್ಗೆ.
ಸೊ ಏನೇನೆಲ್ಲ ಆಗ್ತವೆ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅದೇ ರೀತಿ ಇವಳು ಲಿವಿಂಗ್ ಟುಗೆದರಲ್ಲಿದ್ದಾಳೆ ಅಂತಂದರೆ ಏನೋ ಸಮಥಿಂಗ್ ನಡೆದಿರುತ್ತೆ, ಇವಳಿಗೂ ಏನೋ ಮಗು ಮಾಡ್ಕೋಬೇಕು ಅಂತ ಅನಿಸಿರುತ್ತೆ. ಆ ಟೈಮಲ್ಲಿ ಇವಳಿಗೆ ಮಗು ಆಗಿದೆ ಅಂತ ಹಿಂಗೆ ಅಮೀರ್ ಖಾನ್ ಹತ್ರ ಹೋಗಿ ಹೇಳೋಳಂತೆ, ನಾನು ಈ ಥರ ಹಿಂಗೆ ನಾನು ಪ್ರೆಗ್ನೆಂಟ್ ಇದ್ದೀನಿ ಹಿಂಗೆ ಹಿಂಗೆ ಅಂತ. ಅದಕ್ಕೆ ಅಮೀರ್ ಖಾನ್ ಅಂದ್ಬಿಟ್ಟು ಅಬಾರ್ಷನ್ ಮಾಡಿಸು ಅಂದ್ಬಿಟ್ರಂತೆ. ಇದೇ ಬ್ರಿಟಿಷ್ ಹುಡುಗಿದ್ದೇನೆ ನಾನು, ಅದೇ
ನೋಡಿದೆ ನಾನು. ಅಲ್ಲ, ಈಗ ಅಬಾರ್ಷನ್ ಮಾಡಿಸು ಅಂದಿದ್ದಾಯ್ತಂತೆ, ಅಬಾರ್ಷನ್ನು ಆಯ್ತಂತೆ, ಈ ಕಂಪ್ಲೇಂಟ್ ಎಲ್ಲ ಆಗಿದೆಯಂತೆ.
ಅಬಾರ್ಷನ್ನೇ ಆಗ್ಬಿಡ್ತಂತ. ಅಲ್ಲ ಕಣೆ, ಈ ಮಕ್ಳನ್ನ ಓಕೆ ಅಬಾರ್ಷನ್ ಯಾಕೆ ಮಾಡ್ಕೋಬೇಕು ಇವರು ಮಾಡ್ತಾರೆ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತ.
ಇವ್ರ ತೆವಲ್ಗಳಿಗೆ ಏನೇನೋ ಮಾಡ್ತಾರೆ. ಥೂ,
ಒಂದು ಮಗು ಒಂದು ಹೊಟ್ಟೆ ಒಳಗೆ ಬರುತ್ತೆ ಅಂತಂದರೆ ಹೆಂಗೆಲ್ಲ ನಾನು ಹೇಳಕ್ಕೆ ಹೋಗಲ್ಲ ಬಿಡಿ, ಅದೆಲ್ಲ ಬೇಡ ಇವಾಗ, ಯಾಕಂದರೆ ನಾನು ತುಂಬ ಡೀಪಾಗಿ ಹೋಗ್ಬಿಡ್ತೀನಿ, ಆಮೇಲೆ ನಿಲ್ಸೋಕ್ಕಾಗಲ್ಲ, ನಮಗೆ ಟೈಮ್ ಬೇರೆ ತುಂಬ ಕಮ್ಮಿ ಇದೆ.
ಆಮೇಲೆ ನಿಲ್ಸೋಕ್ಕಾಗಲ್ಲ ಅವಳನ್ನ.
ಸೊ ಹಾಗಾಗಿ ಬೇಡ, ನಾನು ತುಂಬ ಡೀಪಾಗಿ ಹೋಗ್ಬಿಡ್ತೀನಿ. ಬಟ್ ಆದ್ರೂ ಒಂಚೂರು ಮಗುವನ್ನು ಒಂದು ಪ್ರೊಸೀಜರಿಗೆ ಹೋಗ್ತೀರಾ, ಮಗು ಮಾಡ್ಕೋಬೇಕು ಅನ್ನೋ ಒಂದು ಪ್ರೊಸೀಜರಿಗೆ ಹೋಗ್ತೀರಿ ಅಂದಾಗ ಮಗು ಬೇಕೋ ಬೇಡವೋ ಅನ್ನೋದು ತಿಳ್ಕೊಂಡು ಯೋಚನೆ ಮಾಡಿ ಆಮೇಲೆ ಮುಂದುವರ್ಸ್ರಿ ನಿಮ್ಮ ಏನು ಕೆಲಸಗಳು ಇರ್ತಾವದು ಅಂತ ಅಷ್ಟೆ.
ಹೌದು, ಕರೆಕ್ಟ್ ಕರೆಕ್ಟ್.
ಕರೆಕ್ಟ್. ಯಾ,
ನೀನೇನು ತಂದಿದ್ಯಾ ಗಾಸಿಪ್ಪು?
ನಾನೇನಿಲ್ಲ, ಆ್ಯಸ್ ಯೂಶುವಲ್ ನಮ್ಮ rakshakbullet ಗೊತ್ತಲ್ಲ, ಜೂನಿಯರ್ ಬುಲೆಟ್
ಯಾರು ಹೇಳೋ? ಓ, ಏನೋ ಒಂದು ಡೈಲಾಗ್ ಹೊಡೆದ್ರೆ ಕರ್ನಾಟಕನೇ ಕೊಂಡ್ಕೋತೀನಿ.
ಅವ್ನು ಡೈಲಾಗ್ ಹೊಡೆದ್ರೆ ಸಾಕು ಇಡೀ ಕರ್ನಾಟಕನೇ ಕೊಂಡ್ಕೊಂಡ್ಬಿಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟಿಂದ ಬಹಳ ಸುದ್ದಿ ಆದರು.
ಅದಾದಮೇಲೆ ಬಿಗ್ ಬಾಸ್ಗೆ ಹೋಗಿದ್ದ ಅನ್ಸುತ್ತೆ.
ಬಿಗ್ ಬಾಸಲ್ಲೂ ಅವ್ರ ಆಟ ಶುರು ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ನನ್ನ Rakshak is one of my best and also the close friend ಆಯಿತಾ. ಅವ್ರು ಯೂಶ್ವಲಿ ಶೇರ್ ಮಾಡ್ತಿರ್ತಾರೆ, ಈವನ್ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ಮುಂಚೆನೂ ಪೂಜಾ ನಾನು ಈ ಥರ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದರು. ಏನೇ ಅವ್ರು ರಕ್ಷಕ್ ಚೆನ್ನಾಗಿ ಆಟಾಡಿ ಅಂತ ಎಲ್ಲ ಹೇಳಿದ್ದೆ. ಅವ್ರು ಚೆನ್ನಾಗೇ ಆಟ ಆಡಿದ್ರು. ಅದು ಏನಕ್ಕೆ ಬಿಗ್
ಎಲ್ಲೋ ಒಂದು ಕಡೆ ಮೂಲೆ ಗುಂಪಾದ್ರು ಅವರು.
ಮೂಲೆ ಗುಂಪು ಆದ್ರು, ಅವ್ರದ್ದು ಎನರ್ಜಿ ಇದ್ದಂಗೆ ಇತ್ತು. ಬಟ್ ಏನೋ ಸ್ಟ್ರಾಟಜೀಸ್ ಎಲ್ಲ ಮ್ಯಾಟ್ರ್ ಆಗುತ್ತೆ.
ಡೈಲಾಗ್ಸ್ ವರ್ಕ್ ಆಗಲ್ಲ ಅಲ್ವಾ ಬಿಗ್ ಬಾಸ್ ಮನೆಯಲ್ಲಿ ಪೂಜಾ?
ಆದರೆ ಅವ್ರು ಡೈಲಾಗ್ ಹೊಡಿಯೋದನ್ನು ಮಿಸ್ ಮಾಡಿದ್ರು. ಡೈಲಾಗ್ ಇನ್ನೂ ಆಚೆನೇ ಬರಲಿಲ್ಲ ಅಂತ ಪ್ರಥಮ ಹೋದಾಗ ಹೇಳಿದ್ರು ನೋಡು, ಯಾಕೋ ನಿಮ್ಮದು ಡೈಲಾಗೇ ಬರಲಿಲ್ಲ, ಎಲ್ಲಿ ರಕ್ಷಕ್ ಎಷ್ಟು ಡೈಲಾಗ್ ಹೊಡೆದ್ರಿ ಅಂತ ಕೇಳಿದ್ರು.
ರಕ್ಷಕ್ಗೆ ಅವಾಗ ಮೇ ಬಿ ಫ್ಲ್ಯಾಶ್ ಆಗಿರಬೇಕು. ಇನ್ನೇನು ಫ್ಲ್ಯಾಶ್ ಆಗೋ ಟೈಮ್ನಾಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಬಿಟ್ರು. But Very quick ಇರಬೇಕು.
Because very quick ಇರಬೇಕಲ್ವ.
ಆದರೆ ಏನು ಮಾಡ್ತೀರಾ, ಸ್ವಲ್ಪ ಬೇಜಾರಾಯಿತು. ರಕ್ಷಕ್ ಅಷ್ಟು ಬೇಗ ಹೊರಗೆ ಬರ್ತಾರೆ. ಅಲ್ಲೂ ಕೂಡ ಸಿಕ್ಕಾಬಟ್ಟೆ ಬಿಗ್ ಬಾಸ್ ಮನೆಗೆ ಹೋದನು ಸಿಕ್ಕಾಬಟ್ಟೆ troll ಆಗ್ತಾರೆ ಹಂಗೆ ಹಿಂಗೆ ಅಂತ. ರಕ್ಷಕಕ್ಕೆ ಫೋನ್ ಮಾಡಿದಾಗ ನಾನು ಯಾವಾಗಲೂ ಏನು ರಕ್ಷಕ್ ಯಾವಾಗಲೂ ನಿಮ್ಮನ್ನು ಇಟ್ಕೊಂಡು troll ಮಾಡ್ತಿರ್ತಾರೆ ಅಂದಾಗ, ಏನು ಮಾಡೋದು ಪೂಜಾರೇ, ಪಾಸಿಟಿವ್ ಮಾತ್ರ ಪಾಸಿಟಿವ್ ಆಗಿದ್ದರೂ troll ಮಾಡ್ತಾರೆ, ನೆಗೆಟಿವ್ ಆಗಿದ್ದರೂ troll ಮಾಡ್ತಾರೆ ಅಂತ ಹೇಳ್ತಿದ್ರು ನನಗೆ. ನಾನು ಏನು ಮಾಡಿದ್ರು troll ಮಾಡ್ತಾರೆ, ನಾನು ಹೆಂಗಿರಬೇಕು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಅವ್ರದ್ದೇ ಒಂದು ಸುದ್ದಿ. ಈಗ ಇನ್ನೊಂದಷ್ಟು ಸುದ್ದಿಲಿದ್ದಾರೆ. ಬಿಗ್ ಬಾಸ್ ಆದಮೇಲೆ ಏನೂ ಅಪ್ಡೇಟ್ಸ್ ಕೊಟ್ಟಿರಲಿಲ್ಲ. ನಾನು ಫೋನ್ ಮಾಡಿ ಕೇಳ್ತಾ ಇದ್ದೆ, ಏನೂ ಇಲ್ವಾ ರಕ್ಷಕ್ ಅಪ್ಡೇಟ್ಸು ಅಂತ. ವೇಟ್ ಮಾಡಿ ಹೇಳ್ತೀನಿ ಹೇಳ್ತೀನಿ, ಅಪ್ಪನ ಬರ್ಡೇ ಬರ್ತಾ ಇದೆ ಹೇಳ್ತೀನಿ ಅಂತ ಹೇಳಿದ್ರು. ಸೊ ಫೈನಲಿ ಪೋಸ್ಟರ್ ಎಲ್ಲ ನೋಡಿದ್ದೀರಾ, RB01 ಅಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ನೀನು ನೋಡಿದ್ಯಾ?
ಇಲ್ಲ, ನೋಡ್ಬೇಕು ನಾನು, ನೋಡಿಲ್ಲ ಇನ್ನು.
ಇನ್ನೂ ನೋಡಿಲ್ಲ. ಓಕೆ, RB1 ಅಂತ ಅದು ಸಖತ್ತಾಗಿದೆ ಆಯಿತಾ. ಪೋಸ್ಟರ್ ಎಲ್ಲ ತುಂಬ ಚೆನ್ನಾಗಿ ಬಂದು ತುಂಬ ಚೆನ್ನಾಗಿದೆ ರಕ್ಷಕ್ದು, ಎಲ್ಲರೂ ನೋಡಿ.
ಹ್ಞೂ ಓಕೆ.
ಆಮೇಲೆ ಸಿಕ್ಕಾಪಟ್ಟೆ troll ಪೇಜಸ್ಗಳು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ ರಕ್ಷಕಿಗೆ. ಹೆಂಗೆ ಅಂದರೆ ಪಾಸಿಟಿವ್ ಆಗಿ ಹಿಂಗೆ ರಕ್ಷಕ್ ಹಿಂಗೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ, ಇದು ಮಾಡು ಅಂತ ಎಲ್ಲರೂ ಕಾಯ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ.
ರಕ್ಷಕ್ ಆಯಿತಾ, ನೀವು ನಿಮ್ಮನ್ನ ಹೀರೋ ಆಗಿ ನೋಡೋದಕ್ಕೆ ಎಲ್ಲರೂ ಕಾಯ್ತಿದ್ದೀವಿ ನಾವು. ನೀವು ಆದಷ್ಟು ಬೇಗ ಹೀರೋ ಆಗಿ ಬನ್ನಿ. ಅಲ್ಲೂ ಕೂಡ ಹೊಡೀರಿ ಒಂದಷ್ಟು ಡೈಲಾಗ್ಸ್ಗಳನ್ನ, ಆ ಡೈಲಾಗ್ಸ್ಗಳ ಎಲ್ಲ ಫುಲ್ ಹಿಟ್ಟಾಗಲಿ. ಆಲ್ the best ಹೇಳೋಣ.
ಈಗ ಇಷ್ಟೊತ್ತು ಇವಳು ಗಾಸಿಪ್ ಮಾಡದ್ಲಾ? ನನಗೊಂದು ಸೆಕೆಂಡ್ ಡೌಟ್ ಆಗೋಯ್ತು. ನೀನು ಅವ್ರ ಬಗ್ಗೆ ಹೇಳ್ಕೊಂಡು ಹೋದೆ, ಗಾಸಿಪ್ ಅಂದರೆ ನನಗೆ ಹೇಳಬೇಕು, ಯಾರಿಗೆ ಹೇಳ್ತಿದ್ದ?
ಯಾ ನಾನು ನಿನಗೆ ಹೇಳ್ತಾ ಇದ್ದೀನಿ, ಅವ್ರಿಗೂ ಹೇಳ್ತಾ ಇದ್ದೀನಿ.
ಪಾ ದೇವ್ರೆ.
ಆಯಿತಾ, ರಕ್ಷಕ್ದು ಹಿಂಗೆಲ್ಲ ಬಂತು.
ಹಾಂ ಹಾಂ
ಆಯಿತಾ, ಅದಕ್ಕೆ ರಕ್ಷಕಕ್ಕೆ ಫೋನ್ ಮಾಡಿದ್ದೆ ಕಣೆ ನಾನು, ಏನು ರಕ್ಷಕ್ ಹಿಂಗೆ ಹಿಂಗೆ ಅಂತ.
ಹ್ಞೂ
ಅದಕ್ಕೆ ರಕ್ಷಕ್ಕೂ ಇಲ್ಲ ಪೂಜಾ, ಎಲ್ಲ ಕಡೆಯಿಂದ ಪಾಸಿಟಿವ್ ಬರ್ತಾ ಇದೆ, ಇನ್ಮೇಲಿಂದ ಗೊತ್ತಲ್ಲ ನಮ್ಮದೇ ಹವಾ. ನಾನು ಆಮೇಲೆ ಇಂಟರ್ವ್ಯೂ ಕೇಳಿದೆ ಆಯಿತಾ, ಇಂಟರ್ವ್ಯೂ ಕೊಡಿ ರಕ್ಷಕ್ ಆಯಿತು ಅಂತಂದರೆ, ಈಗಲೇ ಎಲ್ಲ ಕೊಡಲ್ಲ ಪೂಜಾ, ಒಂಚೂರು ಸೌಂಡ್ ಮಾಡ್ತೀನಿ, ಸೌಂಡ್ ಮಾಡಿ ಆಮೇಲೆ ಏನಾದರೂ ಮಾಡಬೇಕು, ಏನಾದರೂ ಒಂದು ನನಗೆ ಮಾತಾಡೋಕ್ಕೆ ಸಿಗಬೇಕು, ಮಾತಾಡಾದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ರು ಕಣೆ.
ಹ್ಞೂ ಹ್ಞೂ. ಏ ಅವ್ರೇನೋ ಸುದೀಪ್ ಬಗ್ಗೆ ಎಲ್ಲ ಹೇಳಿ ಕಾಂಟ್ರವರ್ಸಿ ಆಗಿತ್ತಲ್ಲ.
ಅದೇನೋ ಕಣೆ ಪಾಪ ಅವ್ರ ಮೇಲೆ ಏನಕ್ಕೋ ಒಂಥರ.
ಏ ಅವ್ರು ಹೇಳ್ದೆ ಕಾಂಟ್ರವರ್ಸಿ ಆಗುತ್ತಾ? ನೀನು ನಿನ್ನ ಫ್ರೆಂಡು ಅಂತ ಇದು ಮಾಡಬಾರ್ದು ಜರ್ನಲಿಸಮಲ್ಲಿ.
ಅಲ್ಲ ಅಲ್ಲ ಕೇಳಿಲಿ, ನನಗೆ ಕಿಚ್ಚ ಸುದೀಪ್ ಅವರು is one of my favourite actor ಆಯಿತಾ.
ಮತ್ತು ನಿನ್ನ ಫೇವ್ರೆಟ್ ಆ್ಯಕ್ಟರ್ಗೇನೆ
ಫೇವ್ರೆಟ್ ಆ್ಯಕ್ಟ್ರು. ಆದರೆ ನಾನು ಏನು ಹೇಳ್ತಾ ಇರೋದು, ರಕ್ಷಕ್ ಅದನ್ನ ಏನು ಹೇಳಿ ಅವರು ಆ ರೀತಿ ಹೇಳಿಲ್ಲ ಅಂತ ಹೇಳಿದ್ರಲ್ಲ, ಆಮೇಲೆ ಸಾರಿ ಎಲ್ಲ ಕೇಳಿದ್ರು ಸುದೀಪ್ ಸರ್ಗೆ.
ಆ ಥರ ಹೇಳಿಲ್ಲ ಅಂದರೆ ಹೆಂಗೆ ಸಾರಿ ಕೇಳ್ತಿದ್ರು ಅವರು?
ಅಲ್ಲ, ನಾನು ಅದೇನೋ ಬೈ ಮಿಸ್ಟೇಕಾಗಿ ನನ್ನ ಇಂಟೆನ್ಷನ್ ಬೇರೆ ಆಗಿತ್ತಂತೆ ಅದು ಹೇಳ್ಬೇಕಾದ್ರೂ.
ಸರಿ ಕೇಳಿಲಿ, ನೀನು ರಕ್ಷಕ್ ಬಿಗ್ ಬಾಸ್ ಅಂದಾಗ ನೆನಪಾಗಿದ್ದು ನನಗೆ thanishakuppanda.
ಹಾಂ, ಓ ಬಿಡಮ್ಮ, ಅವ್ರು thanisha ಅವರ
ಸಂತೋಷ್ ವರ್ತೂರವರು ಬೆಳ್ಳಿ ಅಂಗಡಿ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಸುದ್ದಿ.
ಬೆಳ್ಳಿ ಅಂಗಡಿನ, ಬೆಳ್ಳಿ ಕಾಯಿನ, ಬೆಳ್ಳಿ ವಸ್ತುನ, ಬೆಳ್ಳಿ
ಅಂಗಡಿ ಬೆಳ್ಳಿದು ಜ್ಯುವೆಲ್ಸ್ ಇರುವಂತಹ ಶೋರೂಮ್ನ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಗಾಸಿಪ್ ಎಲ್ಲ ಕಡೆ.
ಏ ಎಲ್ಲ ಕಡೆ ರೀಲ್ಸಲ್ಲೆಲ್ಲ ಬರ್ತಿಲ್ವಾ ಅವಳದೇ ಸುದ್ದಿ. ಸ್ಕ್ರಾಲ್ ಮಾಡು, ಕಾರ್ತಿಕ್
ಕುಪ್ಪಂದಾಸ್ ಸಿಲ್ವರ್ ಜ್ಯುವೆಲ್ರೀಸ್ ಅಂತ ಏನೋ ಇದೆಲ್ಲ.
ಜ್ಯುವೆಲರೀಸ್. ನಮೃತ ಬಂದಿದ್ಲು, ಸಿರಿ ಬಂದಿದ್ಲು, ಕಾರ್ತಿಕ್ ಹೌದಾ?
ಹೌದಾ? ಏ ಅವ್ರ ಮದುವೆ ಆಗ್ತೋರು ಅಂತ ಸುದ್ದಿ ಇದೆ ಕಣೆ. ಏನೋ ಸುದ್ದಿ ಇದೆ.
ಏನೋ ಒಟ್ನಲ್ಲಿ ಕಣೆ, ಈ ಕೈ ಕೈ ಹಿಡ್ಕೊಂಡೇ ಓಡಾಡ್ತಾರೆ ಕಣೆ, ಹಿಂಗೆ ಅದು ಹೆಂಗೋ ಹಿಂಗೆ ಹಿಡ್ಕೋತಾರೆ ಕಣೆ, ಹಿಂಗೆ ಹಿಡ್ಕೊಂಡೇ ಓಡಾಡ್ತಾರೆ, ಹಿಂಗೆ ಹಿಡ್ಕೊಂಡೇ ಬರ್ತಾರೆ. ಫೋಟೋಗೂ ಹಂಗೆ ಪೋಸ್ ಕೊಡ್ತಾರೆ. ಸನ್ಮಾನ ಎಲ್ಲ ಮಾಡಿದ್ಲಮ್ಮ ಅವಳು ಇವರಿಗೆ.
ಯಾರಿಗೆ? ವರ್ತೂರ್ ಸಂತೋಷ್ಗ? ಅಂದರೆ ಸಂತೋಷಿಗೆ ಮದುವೆ ಆಗೈತಾನೆ?
ಮದುವೆ ಆಗೈತಾದ್ರೆ ಜೊತೆಗಿಲ್ವಲ್ಲ ಈಗ, ಒಂಥರ ಅದು ಡಿವೋರ್ಸ್ ಥರ ಅನ್ಸುತ್ತೆ.
ಹ್ಞೂ. ನಿನಗೇನು ಅನ್ಸುತ್ತೆ ಅವ್ರು ಇಬ್ರು ಜೋಡಿ ನೋಡಿದಾಗ?
ಚೆನ್ನಾಗೈತೆ ಅನ್ಸುತ್ತೆ ಕಣೆ. ಬಟ್ ಅವನಿಗೆ ಇಬ್ರಿಗೂ ವಯಸ್ಸಾಗಿರ್ಬೇಕಲ್ವಾ?
ಚೆನ್ನಾಗೈತಂತೀಯಾ? ಇಬ್ಬರಿಗೂ ವಯಸ್ಸಾಗಿದೆ ಅಂತ ನನಗೂ ಅನಿಸ್ತವ್ರು ನೋಡಿ.
ಬಟ್ ಒಳ್ಳೆ ಜೋಡಿ ಮಾತ್ರ ಚೆನ್ನಾಗಿ.
ಜೋಡಿ ಚೆನ್ನಾಗೈತೆ ಅಂತೀಯ.
ನಿನಗೇನು ಅನ್ಸುತ್ತೆ?
ಕೋಆರ್ಡಿನೇಷನ್ ನನಗೂ ಒಳ್ಳೆ ಅಂದರೆ ವರ್ತೂರವ್ರು ಭಾರಿ ಕೇರ್ ಮಾಡೋರು ಅನ್ಕೋ. ಬಿಗ್ ಬಾಸಲ್ಲಿ ಇದ್ದಾಗ thanisha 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 ಬೆಂಕಿ ಬೆಂಕಿ ಬೆಂಕಿ.
ಹ್ಞೂ ಹ್ಞೂ. ಬಟ್ ಅವಳ ಲೈಫ್ ಸ್ಟೈಲೇ ಬೇರೆ, ಇವ್ರ ಲೈಫ್ ಸ್ಟೈಲ್ ಬೇರೆ ಅಲ್ವೇನೆ?
ಹ್ಞೂ. ಅಂದರೆ ನನಗೆ ಈ ಕಾಂಬಿನೇಷನ್ ಕೇಳಿಲಿ ನೋಡಕ್ಕೆ ಚಂದ ಅನ್ಸ್ಬೋದಮ್ಮ. ಸಂಸಾರ ಅಂದರೆ ಬರೀ ನೋಡಕ್ಕೆ ಚಂದ ಇರಬಾರ್ದು, ಒಳಗೆ ಆಳ ಹಿಡಿದ್ರೆ ಅಲ್ಲಿ ಬೇರೆ ಬೇರೆ ವಿಚಾರಗಳಿರುತ್ತೆ.
ಹ್ಞೂ.
ಈಗ ಒಂದು ಸಂಸಾರ ಸಾಗಿಸ್ಬೇಕಂತಂದರೆ ಒಳಗೆ ವಿಚಾರಗಳು ಮ್ಯಾಟ್ರ್ ಆಗ್ತವೆ. ಈಗ ಪ್ರೊಫೆಷನ್ ಮ್ಯಾಟ್ರ್ ಆಗುತ್ತೆ.
ಓಕೆ ಓಕೆ,
ಈ varthurusanthosh ಹೇಳಿ ಕೇಳಿ ಹಳ್ಳಿ ಕರ ಇದು ಮಾಡೋರು, ಹಳ್ಳಿ ಹುಡುಗ ಹಳ್ಳಿ ಐದ. ಇನ್ನು ಈ ಕಡೆ ನಮ್ಮ thanishakuppanda ಬಂದುಬಿಟ್ರೆ ಫುಲ್ ಸಿನಿಮಾ ಸೀರಿಯಲ್ಲು ಅಂತ ಅಂದ್ಕೊಂಡು ಏನಕ್ಕೆ ನಗ್ತಾವ್ರೆ ಅವರು ಗೊತ್ತಿಲ್ಲ ನನಗೆ.
ನನಗೂ ಗೊತ್ತಿಲ್ಲ.
ಹಾಂ.
ಹೀಗೆಲ್ಲ ಮಾಡಿದ್ರೆ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ?
ಹ್ಞೂ ಯಾ ಹ್ಞೂ ಆಯಿತಾ, ಹಂಗೆಲ್ಲ ಅಂತಿದ್ರು ನೋಡು, ಫ್ಲೋ ಹೋಯ್ತು.
ಡಿಸ್ಟರ್ಬಿಂಗ್ ನನಗೆ.
ಹ್ಞೂ. ಈ ಹಂಗೆಲ್ಲ ಇದನ್ನ ಏನದು ಬಿಗ್ ಬಾಸ್ ಮನೆಯಲ್ಲಿ ಹಿಂಗೆಲ್ಲ ಮಾತಾಡೋರು. ಓಕೆ, ನಮ್ಮ ಗಾಸಿಪ್ಗಳನ್ನ ಕೇಳಿದ್ರೆ ಕೆಲವ್ರು ಎಷ್ಟು ನಗ್ತಾರೆ ಗೊತ್ತಾ ಇಲ್ಲಿ.
ನೀವುಗಳು ನಗ್ತಿರೋ ಇಲ್ವೋ, ನಮ್ಮ ಕ್ಯಾಮ್ರಾಮೆನ್ಸು ಮತ್ತು PCR ಅಲ್ಲಿ ಇರೋರಂತೂ ನಗ್ತಾನೆ ಇರ್ತಾರೆ.
ಹಾಂ, ತಾನೇ ಇರ್ತಾರೆ ಅದನ್ನೇ.
ಅವ್ರುಗಳೇ ಒಂದು ಗಾಸಿಪ್ ಮಾಡ್ಕೋತಾರೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅವ್ರುಗಳೇ ಗಾಸಿಪ್ ಅಂತ.
ಹ್ಞೂ. ಹಾಂ, ಅವ್ರುಗಳೇ ಗಾಸಿಪ್ ಬಿಡಿ, ಅವ್ರ ಬಗ್ಗೆನೇ ಮಾತಾಡ.
ಒಟ್ಟಿನಲ್ಲಿ ಗಿಫ್ಟ್ ಕೊಟ್ಟಿರೋದು ಅವನೇ ಅಂತ ಸುದ್ದಿ.
ಹ್ಞೂ.
ಬಟ್ ಇವಳು ಹೇಳೋ ಪ್ರಕಾರ ಯಾರೂ ಗಿಫ್ಟ್ ಕೊಟ್ಟಿಲ್ಲ, ನಾನು ಕಷ್ಟಪಟ್ಟು ತೊಗೊಂಡಿರೋದು, ಕಷ್ಟಪಟ್ಟು ಮಾಡಿರೋದು. ಈ ಬಿಗ್ ಬಾಸಿಂದ ದುಡ್ಡೆಲ್ಲ ಬಂದಿರುತ್ತಲ್ವ ಅವಳಿಗೆ,
ಯಾರಿಗೆ?
thanisha
ಸುಮ್ಮನೆ ಕುಂದ್ರಮ್ಮ, ಎಷ್ಟು ಒಳ್ಳೊಳ್ಳೆ ಕಾಸ್ಟ್ಲಿ ಕಾಸ್ಟ್ಲಿ ಜ್ಯುವೆಲ್ರಿ ಇಟ್ಟಿರೋದಲ್ಲಿ ತನಿಷಂಗೆ.
ದುಡ್ಡು ಬಂದಿರುತ್ತೆ. ಆಮೇಲೆ ಮೊದಲಾಗಿ ಇವನ್ನ ಕೇಳಬೇಕಾ ಸಂತೋಷ್ ವರ್ತೂರು.
ಏ ಅವ್ರ ಮನೆ ಹೆಂಗಿದೆ ಗೊತ್ತೇನೆ,
ಏ ಚಿನ್ನ ಬೆಳ್ಳಿ ತಟ್ಟೆ ಕೊಟ್ಟೋಳು ಕಣೆ.
ಚಿನ್ನ ಬೆಳ್ಳಿ ಎಲ್ಲ ವರ್ತೂರ್ಗೆ ಲೆಕ್ಕನೇ ಇಲ್ಲ.
ಅಲ್ಲ, ಬೆಳ್ಳಿ ತಟ್ಟೆ ಗಿಫ್ಟಾಗಿ ಕೊಟ್ಟೋಳೆ, ತಟ್ಟೆ ಎತ್ಕೊಂಡು ಹೋಗು ಅಂತನಾ ಇವಳು thanishakuppanda ಸಂತೋಷ್ ವರ್ತೂರ್ಗೆ.
ಯಾರಿಗೆ ಯಾರಿಗೆ ತಟ್ಟೆ ಕೊಟ್ಟವಳ?
ಹ್ಞೂ.
ಅಯ್ಯೋ ಶಿವ, ಏನಕ್ಕೆ ತಟ್ಟೆ ಕೊಟ್ಟಿರೋದು? ತಟ್ಟೆ ಬದಲು ಏನಾದರೂ?
ಏ ಶಾಲೆಲ್ಲ ಹಾಕಿ ಸನ್ಮಾನ ಮಾಡಿದ್ಲು, ಆಮೇಲೆ ಗಿಫ್ಟ್ ಬಾಕ್ಸ್ ಕೊಟ್ಲು, ಅದ್ರೊಳಗೆ ತಟ್ಟೆ ಇತ್ತು, ಬೆಳ್ಳಿ ತಟ್ಟೆ.
ಹಾಂ ಆಯಿತು, ಬೆಳ್ಳಿ ತಟ್ಟೆ ಏನೋ ಊಟ ಗೀಟ ಮಾಡಕ್ಕೆ ನಾನು ನೆನ್ಸ್ಕೊಂಡು ಊಟ ಮಾಡು ಅಂತ ಇರಬೇಕು.
ಅವನು ಬೆಳ್ಳಿ ತಟ್ಟೆಲಿ ತಿಂತಾನ ಸಂತೋಷ್ ವರ್ತೂರಣ್ಣ?
ಹ್ಞೂ ನಮ್ಮೋ.
ಚಿನ್ನದ ತಟ್ಟೆಲಿ ತಿಂತಾನ ಅವನು.
ಹ್ಞೂ, ಅದೇನೋ ಬಿಡು, ನೆಕ್ಸ್ಟ್ ಲೆವೆಲು. ನಾನು ಬೆಳ್ಳಿ ಅಂದ್ರೆ ನೀನು ಚಿನ್ನ ಅಂತೀಯ.
ಒಂದ್ಸಲ ಇಂಟರ್ವ್ಯೂ ಮಾಡ್ಬೋದು ಸಂತೋಷ್ ವರ್ತೂರ್ ಅವ್ರನ್ನ.
ಸಿಗ್ಬೇಕಲ್ಲ ವರ್ತೂರವ್ರಿಗೆ, ಫುಲ್ ಬ್ಯುಸಿ ಅವ್ರೆ. ಅವ್ರು ಹೆಂಗೆ ಗೊತ್ತಾ, ಈ ವರ್ತೂರ್ ಸಂತೋಷ್ ನಾ ಫೋನ್ ಮಾಡಿದ್ರೆ ಎತ್ತಲ್ಲ, ಅದು ಹೆಂಗೆ ತನಿಷ್ ಅವ್ರು
ನಾವು ಬ್ಯುಸಿ.
ಒಂದು ವಿಡಿಯೋ ನೋಡಿದೆ, ಅವರು ಕೇಳ್ತವ್ರು thanishakuppanda ಯಾಕೆ ಫೋನ್ ಎತ್ತುತ್ತಾ ಇಲ್ಲ ನೀನು ಅಂತ. ಇವರು ಏಳು, ನಾನು ಆಚೆ ಇದ್ದೆ, ಏಳು ಫೋನ್ ಎತ್ತಕ್ಕೆ ಕಷ್ಟನ ಮರಯ್ಯ ನಿನಗೆ ಅಂತ ಇವ್ರು ಕೇಳ್ತವ್ರು thanishakuppanda.
ಹೌದಾ? ಏನೋ ಮದುವೆ ಕೂಡ ಆಗ್ತಾರಂತೆ ಕಣೆ, ತುಂಬ ಕ್ಲೋಸಲ್ಲಿದೆ
ಬಟ್ ಆದರೆ ಒಳ್ಳೆ ಪೇರ್ ಕಣೆ, ನಮ್ಗಳಿಗೆ ದೂರದಿಂದ ನೋಡೋರಿಗೆ ಒಳ್ಳೆ ಪೇರ್ ಅನ್ನಿಸ್ತಿದೆ. ಮೇ ಬಿ ಏನಂದರೆ ಇವರು ಒಂದು ಟ್ರೆಂಡ್ ಸೆಟ್ ಮಾಡ್ಬೋದು ನೋಡು. ಅಲ್ಲಿ ದಿವ್ಯಾ KP ಮತ್ತು ಅರವಿಂದ್ KP, ಅವರಿಬ್ರು ಒಳ್ಳೆ ಪೇರ್ ಕಣೆ, ನಂಗೆ ಸಖತ್ ಇಷ್ಟ.
ಹುಡುಗ ಅರವಿಂದ್. ಏ ಸಖತ್ತಾಗಿದೆ ಅವ್ರ ತನಿಷಾ. ಆಮೇಲೆ ಇವ್ರದ್ದು ಈಗ ಆ ಥರ ಬಿಗ್ ಬಾಸ್ನಲ್ಲಿ ಮದುವೆ ಆಗಿದ್ದು ಚಂದನ್ ಶೆಟ್ಟಿ, ನಿವೇದಿತಾ, ಇವು ಬಿಟ್ರೆ ಈಗ ಇವ್ರು ತನಿಷ್ ಅರವಿಂದ್ ಅವ್ರದ್ದು ಜೋಡಿ ಚೆನ್ನಾಗಿದೆ.
ಇದ್ದರೆ ಆ ಥರ ಇರಬೇಕು. ಚಂದನ್ ಶೆಟ್ಟಿ, ನಿವೇದಿತಾ, ಇವರು ಅರವಿಂದ್ ಮತ್ತು ದಿವ್ಯಾ ಅವ್ರ ಹುಡುಗ, ಅವರು ಮದುವೆ ಆಗ್ತಾರೆ.
ಅಲ್ಲ, ಈ ಬಿಗ್ ಬಾಸ್ನಲ್ಲೆಲ್ಲ ಟೈಮ್ ಪಾಸಿಗೆ ಲವ್ ಮಾಡ್ತಾರೆ ಅಂತಾರೆ.
ಅಲ್ಲ, ಬಿಗ್ ಬಾಸ್ ಏನಾರ ಮ್ಯಾಟ್ರಿಮೋನಿ ಆಗೋಯ್ತಾ ಅಂತ ಎಲ್ಲ ಸೀಸನಲ್ಲೂ ಒಬ್ಬೊಬ್ರು ಒಬ್ಬೊಬ್ಬೊಬ್ರು ಬರ್ತಿದಾರಲ್ಲ, ಪೇರಪ್ಪಾಗಿ ಪೇರಪ್ಪಾಗಿ, ಏನು ಸಮಾಚಾರ?
ಹಾಂ, ಈಗಂತೂ ಫುಲ್ ಸುದ್ದಿ ಇರೋದಂದ್ರೇನೆ ಈ ವರ್ತೂರಣ್ಣಂದು ತನಿಷ್ ಅವ್ರದ್ದು.
ಕುಪ್ಪಂಡದು ನನಗೇನೋ ಮದುವೆ ಆಗ್ತಾರೆ ಅನ್ಸುತ್ತೆ, ಕಾದು ನೋಡಬೇಕಾಗಿದೆ.
ಹ್ಞೂ, thanisha ಇಷ್ಟ ಅಲ್ಲ, ನಿನಗೆ ಇಷ್ಟನಾ ಮದುವೆ ಗಿದ್ವೆ ಆದ್ರೆ ಅವರಿಬ್ರದ್ದು?
ಚೆನ್ನಾಗಿದ್ದಾರೆ. ಏ ಸಂತೋಷ್ ವರ್ತೂರು ಒಳ್ಳೆಯವನು ಅನ್ಸುತ್ತೆ ಕಣೆ.
ನನಗೇನೋ ಆದ್ರೂ ಏನಂದ್ರೆ ನನಗೆ ಯಾಕೋ ಒಂಚೂರು ಪ್ರೊಫೆಷನ್ ಗಿಫೆಷನ್ ಎಲ್ಲ ಮ್ಯಾಟ್ರ್ ಆಗುತ್ತೇನೋ ಅಂತ.
ಅವಳು ಹಂಗೆ ಅಂದಿದ್ಲು, ನನ್ನ ಪ್ರೊಫೆಷನ್ ಬೇರೆ, ಅವ್ರ ಪ್ರೊಫೆಷನ್ ಬೇರೆ, ಮ್ಯಾಚ್ ಆಗುತ್ತೋ ಇಲ್ವೋ ಅಂತ. ಬಟ್
ಯಾಕಂದ್ರೆ ಅವ್ರದ್ದು ಟೋಟಲಿ ಚೇಂಜು. ಅವರು varthurusanthosh ಅಲ್ಲ, ಅವರು ಎಲ್ಲದೆ ಹಳ್ಳಿ ಇದನ್ನು
ಏ ಅವ್ರ ಅಮ್ಮಂಗೂ ಅವಳಂದರೆ ಇಷ್ಟ, thanishakuppanda ಅಂದರೆ. ಒಂದು ಇಂಟರ್ವ್ಯೂವಲ್ಲಿ ಕೇಳೋರೆ, ಅದಕ್ಕೆ ಒಳ್ಳೆ ಹುಡುಗಿ ನಂಗೆ ಇಷ್ಟ, ಆದರೆ ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಷ್ಟೇ ಹೇಳ್ಕೊಟ್ಟಿರೋ ಥರ ಹೇಳಿರೋದವ್ರು.
ಯಾರಿಗೆ ಗೊತ್ತು, ಮನೆ ಸೊಸೆ ಮಾಡ್ಕೊಂಡ್ಲು ಮಾಡ್ಕೋಬೋದು. ಏನೋ ಹೇಳ್ಬಿಡಮ್ಮ ಅಂತ.
ಅಲ್ಲ, ಈಗ ಕಾರ್ತಿಕ್ಕು ನಮೃತಾ ಮತ್ತು thanisha kuppandanu ಬೆಸ್ಟ್ ಫ್ರೆಂಡ್ಸ್ ಅಪ್ಪ, ಅವರೆಲ್ಲ ಯಾಕೆ ಹಂಗೆ ಅಂಟ್ಕೊಂಡು ಕೈ ಹಿಡ್ಕೊಂಡೇ ಇರಲ್ಲ?
ಹ್ಞೂ ಕಣೆ, ನಾನು ವೀಡಿಯೋ ನೋಡ್ತಾ ಇದ್ದೆ, thanisha ಹಿಂಗೆ ಮೆಟ್ಲು ಇಳಿಸ್ಕೊಂಡು ಬರಬೇಕಾದ್ರೆ ಫುಲ್ ಕೈ ಹಿಡ್ಕೊಂಡೇ ನಿಂತಿರೋದು ನೋಡ್ತಾ ಇದ್ದೆ ನಾನು.
ಆಮೇಲೆ ಫೋಟೋಗೆ ಸೈಡಲ್ಲಿ ಕೊಡ್ತಾಳೆ ಜಾಗ ನೋಡು. ಅವಾಗಲೂ ಅಷ್ಟೆ. ಏನೋ ಕಣೆ, ಏನೇನೋ ಆಗ್ತಿದೆ.
ಕೆಲವರೆಲ್ಲ ಕಮೆಂಟ್ ಹಾಕ್ತವ್ರೆ, ಮದುವೆ ಆಗು ಸೆಟಲ್ ಆಗ್ತೀಯ ಹಂಗೆ ಹಿಂಗೆ ಅಂತ.
ಸೆಟ್ಲೆ
ವರ್ತೂರಿಗೇನು ಕಮ್ಮಿನಾ?
ಫಿಕ್ಸು ಅವಳು ಸೆಟ್ಲಾಗೋದು.
ಯಾರಿಗೆ ಗೊತ್ತು. ಆದ್ರೂ ದುಡ್ಡು ಮ್ಯಾಟ್ರ್ ಆಗಲ್ಲ, ಜೀವನ ಮ್ಯಾಟ್ರ್ ಆಗುತ್ತಲ್ಲ. ಹೆಂಗೆ ಹೆಂಗೆ ಹೋಗುತ್ತೆ ಏನೇನು ಬರುತ್ತೆ ನೋಡೋಣ ಬಿಡು, ಹೋಗ್ಲಿ. ಆಮೇಲೆ ಇನ್ನೊಂದೇನೋ ಗಾಸಿಪ್ ಹೇಳೋಣ ಅನ್ಕೊಂಡೆ ನಿನಗೆ.
ಏನೋ ಹಾಂ,
ಶಿವರಾಜ್ KR ಪೇಟೆ. ಅಯ್ಯೋ, ಆ ಯಪ್ಪನ ಸುದ್ದಿ ಈಗ.
ಶಿವರಾಜ್ ಕೇರ್ಪೇಟೆ, ನಮ್ಮೂರು ಕೇರ್ಪೇಟೆ ಹತ್ರ.
ಹ್ಞೂ ನಿಮ್ಮೂರರ್ದೇ ಒಂದು ಸುದ್ದಿ.
ಏನು
ಪಾಪ ಏನೋ ಹೂ ಹಾಕ್ತಾಯಿದ್ರಂತೆ, ಯಾವುದೋ ಒಂದು ಹುಡುಗಿ ಹೋಗ್ತಾವಳೆ KR ಪೇಟೆಲೆಲ್ಲ, ಇಲ್ಲೇ ಹತ್ರ ಯಾವುದಾದ್ರು ಬೆಂಗಳೂರಿನಲ್ಲೇ ಆಯಿತಾ.
ಯಾರು ಎಲ್ಲಿ ಕೇರ್ಪೇಟೆಲಿ?
ಹಿಂಗೆ ಕಾರಲ್ಲಿ ಹೋಗ್ತಿರ್ಬೇಕು ಇವು ಶಿವರಾಜ್ KR ಪೇಟೆ ಕಾರಲ್ಲಿ ಹೋಗ್ತವ್ರಂತೆ, ಆ ಹುಡುಗಿ ಬೈಕಲ್ಲಿ ಹೋಗ್ತಾವಳೆ. ಆ ಟೈಮಲ್ಲಿ ಹಿಂಗೆ ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಶಿವರಾಜ್ KR ಪೇಟೆಗೆ ಏನೇ ಹಿಂಗೆ ಅಲ್ಲಾಡ್ಸ್ಕೊಂಡು ಹೋಗ್ತಿದ್ಯಾ ಅಂತ ಹೇಳಿರೋದಂತೆ.
ಅವಳಿಗೆ ಡೈರೆಕ್ಟಾಗಿ ಅವಳೇನು ಮಾಡಿಲ್ವಾ?
ಅಲ್ಲಾಡ್ಸ್ಕೊಂಡು ಹೋಗ್ತಿದ್ಯಾ ಅಂದರೆ ಏನಕ್ಕೆ ಹಂಗೆ ಹೇಳಿದ್ರೋ ಗೊತ್ತಿಲ್ಲ ನನಗೆ.
ಅಲ್ಲ, ಬೈಕಲ್ಲಿ ಏನು ಅಳ್ಳಾಡ್ಸ್ಕೊಂಡು ಹೋಯ್ತಾಳೆ, ಅಲ್ಲೇನು ಆಟೋ ಸಾಮಾನು ಇಟ್ಟಿರ್ತಾಳೆ?
<laughs>
ಅಯ್ಯೋ, ಆಟ ಸಾಮಾನು ಅಂದರೆ ಮಕ್ಳು ಯಾರಾರ ಇದ್ರಾ ಅಂತ.
ಏನು ಗೊತ್ತಾ ಫ್ರೆಂಡ್ಸ್, ಇವಳು ಕೆಲವೊಂದ್ಸಲ ಫಿಲ್ಟ್ರ್ ಇಲ್ಲದೆ ಮಾತಾಡ್ಬಿಡ್ತಾಳೆ.
ನಾನು ಹೇಳಿದ್ದು ಏನಾದರೂ ಐಟಮ್ಸ್ ಇಟ್ಕೊಂಡಿದ್ಲಾ, ತರಕಾರಿ ಏನಾದರೂ ಅಂತ. ಇವಳು ಒಂದು ನಿಮಿಷ ಸೈಲೆಂಟ್ ಕೊಟ್ಟಿದ್ದಕ್ಕೆ ನಾನು ಗಾಬರಿ ಆಗೋದೆ, ಇಲ್ಲಿ ಯಾರೋ ನಕ್ಕಿದ್ದಕ್ಕೆ ಇನ್ನೂ ಗಾಬರಿ ಆಗೋದೆ ನಾನು.
ಓಕೆ, ಏನು ಸಾಮಾನು ಇಟ್ಕೊಂಡಿಲ್ಲ ಆಯ್ತಾ ಅವಳು, ಯಾವ ಸಾಮಾನು ಇಟ್ಕೊಂಡೋಗಿಲ್ಲ. ಆ ಸಾಮಾನು ಇಟ್ಕೊಂಡೇ ಇರೋದನ್ನ ನೋಡೇ ಹಂಗೆ ಹೇಳಿರ್ಬೇಕೇನೋ ಶಿವರಾಜ್ ಕೆ ಆರ್ ಪೇಟೆ, ಗೊತ್ತಿಲ್ಲ ನನಗೆ.
ಒಟ್ನಲ್ಲಿ ಈಗ ಏನಂದವನು,
ಅದೇನೇ ಕಣೆ, ಏನಮ್ಮ ಏ ಏನು ಹಿಂಗೆ ಅಲ್ಲಾಡ್ಸ್ಕೊಂಡು ಹೋಗ್ತಿದ್ಯಾ ಅಂತೆ.
ಏನು ಅಳ್ಳಾಡ್ಸಿದ್ಲು?
ಏನು ಅಲ್ಲಾಡ್ಸೋಳೋ ಬಿಟ್ಟವಳೋ ಗೊತ್ತಿಲ್ಲ, ಅಲ್ಲಾಡ್ಸೋದು ಒಂದು ಸುದ್ದಿ ಐತೆ ಅಷ್ಟೇ. ಈಗ Somebody is laughing ಆಯ್ತಾ ಇಲ್ಲೆಲ್ಲ ಇಡೀ ಆಫೀಸಲ್ಲಿ PCR ಅಲ್ಲಿ ಇಲ್ಲಿ.
ಅದು ನಮಗೆ ಹೆಂಗಾಗ್ತದೆ ಗೊತ್ತಾ,
ನಾವು ಮಾಡೋ ಜೋಕ್ಸು, ನಾವು ತರೋ ಗಾಸಿಪ್ಗಳು ಹಂಗಿರುತ್ತೆ. ನಾವೇನು ಗಾಸಿಪ್ ಸುಮ್ಮ ಸುಮ್ಮನೆ ತರೋಕ್ಕಾಗುತ್ತಾ? ಎಷ್ಟೊಂದು ಸುದ್ದಿಗಳು ಕೊಟ್ಟಿರ್ತಾರೆ, ನಾವು ಅದರಲ್ಲಿ ಕೂತ್ಕೊಂಡು ಎಷ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ಆ ಸುದ್ದಿ ಬಗ್ಗೆ ಹಿಂಗೆ ಮಾತಾಡಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಷ್ಟು ಚೆನ್ನಾಗಿ ಈ ಥರ ಪ್ರೋಗ್ರಾಮ್ ಬರಬೇಕು, ನಮ್ಮ ಪ್ರೋಗ್ರಾಮ್ ನೀವು ನೋಡಬೇಕು ಅಂತಲೇ ಮಾಡಿರ್ತೀವಿ.
ಬೆಳಗ್ಗೆಯಿಂದ ಕೂತು ಅದು ನೇಲ್ ಪಾಲಿಶ್ ಹಾಕೊಳ್ಳೋಕೆ ಟೈಮ್ ಇಲ್ಲ ನನಗೆ.
ನೋಡಿ, ನಮಗೂ ನಾವು ಹೇಳ್ತಿರೋ ಗಾಸಿಪ್ಪಿಗೆ ಎಷ್ಟು ಜನ ಇಲ್ಲಿ ನಗ್ತಾ ಇದ್ದಾರೆ, ನೀವೆಷ್ಟು ನಗಲ್ಲ.
ನಿಮ್ಗೆ ಯಾವುದಾದ್ರೂ ಐಡಿಯಾಸ್ ಇದೆಯಾ ಬೇರೆ ಗಾಸಿಪ್ ಬಗ್ಗೆ ಮಾತಾಡಬೇಕು ಅಂದರೆ ಕಮೆಂಟ್ ಮಾಡಿ, ಸೊ ನಾವು ನೋಡಿ ಮಾತಾಡ್ತೀವಿ.
ಕಾಮೆಂಟ್ ಮಾಡಿ ಹೇಳಿ ನೀವು ನಮಗೆ ಖಂಡಿತ. ಸರಿ, ಹಿಂಗೆಲ್ಲ ಹೇಳಿದ್ರಂತೆ. ಅದಕ್ಕೆ ಆ ಹುಡುಗಿ ಏನು ಮಾಡೋಳು ಗೊತ್ತಾ, ಏ ನೀನೇ ನನಗೆ ಅಲ್ಲಾಡಿಸ್ತೀಯ ಅಂತ ಹೇಳೋದು, ಲೈಕ್ ಅಲ್ಲ ಇದು ಮಾಡ್ತಾರಲ್ಲ, ಏ ಹಿಂಗೆ ಅಲ್ಲಾಡ್ಸು ಅಂತೆಲ್ಲ ಹೇಳ್ತೀಯಲ್ಲ ನೀನು, ಓ ನಡಿ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿರೋದಂತೆ.
ಹಾಂ, ಮೂವಿದಲ್ಲ ತಾನೆ, ಶೂಟಿಂಗ್ ಅಲ್ಲ ತಾನೆ?
ಇಲ್ಲ ಇಲ್ಲ, ಕನ್ಫರ್ಮು, ಶೂಟಿಂಗ್ ಅಲ್ಲ, ಸುಮ್ಮನೆ ಹೋಗ್ತಿರ್ಬೇಕಾದ್ರೆ ಹಿಂಗೆ ಅಲ್ಲಾಡ್ಸ್ಕೊಂಡು ಹೋಗ್ತಿದೀಯ, ಏ ಏನು ಹಿಂಗೆ ಅಲ್ಲಾಡ್ಸ್ಕೊಂಡು ಹೋಗ್ತಿದೀಯ ಅಂತ.
ಕನ್ಫರ್ಮು? ಸರ್ವನಾಶ.
ಅದು ಅವರ ಭಾಷೆಯಲ್ಲಿ ಹೇಳಿರ್ಬೇಕೇನೋ ಪಾಪ, ಅವರು ಅಲ್ಲೂ ಕಾಮಿಡಿ ಮಾಡಿರ್ಬೇಕೇನ. ಈ ಸ್ಟೇಜ್ ಮೇಲೆಲ್ಲ ಕಾಮಿಡಿ ಮಾಡಿ ಮಾಡಿ
ಅದು ಅವಳು ಕೇಳಿಸ್ಕೊಬಿಟ್ಟವಳೋ ಏನೋ.
ನಮ್ಮ ಶಿವರಾಜ್ ಕೆ ಆರ್ ಪೇಟೆಗೆ ಈ ಎಲ್ಲ ಯಾವ ಇದನ್ನು ಕೊಟ್ರು ಕಾಮಿಡಿ ಶೋ ಕೊಟ್ಬಿಡ್ತಾರೆ, ಕಾಮಿಡಿ ಮಾಡ್ತಿರ್ತಾರಲ್ಲ, ಅಲ್ಲೂ ಪಾಪ ಏನೋ ಅಲ್ಲಾಡ್ಸ್ಕೊಂಡು ಹೋಗೋ ವಿಚಾರನ ಏನಮ್ಮ ಹಿಂಗೆ ಅಲ್ಲಾಡ್ಸಿದ್ಯಾ ಅಂತ ಅಂದ್ಬಿಟ್ಟು ಕಾಮಿಡಿ ಮಾಡಿರ್ಬೇಕು. ಪಾಪ ಆ ಹುಡುಗಿ ಸೀರಿಯಸ್ ತಗೊಂಡು ಪಾಪ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟವ್ರೆ. ಆದರೆ ಶಿವರಾಜ್ ಕೆ ಆರ್ ಪೇಟೆ ಅದೇನೋ ಆಗಿಲ್ಲ, ಅದ್ರ ಬಗ್ಗೆ ಏನೂ ಮಾಹಿತಿ ಕೊಟ್ಟಿಲ್ಲ. ಒಟ್ನಲ್ಲಿ ಇಷ್ಟು ಇದೆ. ಇನ್ನೇನಾರು ಅಷ್ಟೇ ಕಣೆ, ಅಷ್ಟೇ ಕಣೆ.
ಸುದ್ದಿ ಇಷ್ಟು, ನನ್ನವೆರಡು ಸುದ್ದಿ
ಇನ್ನೇನು ಟೈಮ್ ಆಯಿತು. ಅಯ್ಯೋ, ಇವ್ರು ಆಲ್ರೆಡಿ ಎಷ್ಟೊಂದು ಮುಗ್ಸೋಕೆ ಹೇಳಿದ್ರು, ನಾವು ಇಷ್ಟು ಲೇಟ್, ನಾವು ಮಾತಾಡೋಕೆ ಕುಂತ್ಬಿಟ್ರೆ
ನೋಡಿದ್ರಲ್ಲ, ನಾವು ಮಾತಾಡೋಕೆ ಕೂತ್ರೆ ಮುಗಿಯೋದೇ ಇಲ್ಲ.
ಮುಗಿಯೋದೇ ಇಲ್ಲ. ಸ್ಟಾರ್ಟಿಂಗ್ ನಮ್ಮದೇನೋ ಆಯ್ತು ಸುದ್ದಿ, ಆಮೇಲೆ ಇದೇನೋ ಸುದ್ದಿ. ಏನೋ ಬಿಡು, ಹೋಗ್ಲಿ. ನಾಳೆ ಹಿಂಗೆಲ್ಲ ಬರ್ಬೇಡ ನೀನು, ಫುಲ್ ಖುಷಿಯಾಗಿ ಜೋಶಾಗಿ ಜೋಶಾಗಿ.
ನೀನು ಹಿಂಗೆಲ್ಲ ಮಾಡಬೇಡ, ನನಗೆ ಅದೇ ಇಷ್ಟ ಆಗಲ್ಲ. ಬೆಳಗ್ಗೆಯಿಂದ ತುಂಬ ರೊಚ್ಚಿಗೇಳಿಸ್ಬಿಟ್ಟಿದ್ದಾಳೆ ನನಗೆ ಒಟ್ರಾಸಿ ಕೋಪ ಬರ್ತಿದೆ ಮಾತ್ರ.
ಈಗ ರಚ್ಚಿಗೆ ಏಳಿಸೋ ಅಂಥದ್ದು ನಾನು ಏನು ಮಾಡಿದ್ದೀನಿ ಅಂತ ಕೇಳಿ ಆಯಿತಾ.
ನಾನು ಹೇಳ್ತಾ ಹೋದರೆ ನಿಜವಾಗ್ಲೂ ಬಿಡು ಬಿಡುವಾಗಿ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ, ಈ ಕೆಲವ ಒಂದು ಅರ್ಧ ಗಂಟೆ ಮುಂಚೆ.
ನಾನು ಇವಳ್ದು ತಡ್ಕೋಬೇಕು, ನನ್ನ ಯಜಮಾನ್ರದ್ದು ತಡ್ಕೋಬೇಕು, ನನ್ನ ಅತ್ತೆ ಮಾವನ ಒಂದು ಇದನ್ನು ತಡ್ಕೋಬೇಕು, ನಮ್ಮ ಅಮ್ಮನ ತಡ್ಕೋಬೇಕು, ಎಲ್ಲಾರ್ದು ತಡ್ಕೊಬೇಕು, ನನ್ನದೊಂದು ಜೀವ.
ಸೊ ಒಟ್ನಲ್ಲಿ ಅವಳ ಫ್ಯಾಮಿಲಿಗೆ ಸೇರಿಸ್ಕೊಂಡಿದ್ದಾಳೆ ನನ್ನ, ಆ ಕಾರಣಕ್ಕೆ ಬಿಟ್ಟು ಕಳಿಸ್ತೀನಿ ಹೋಗತ್ತಾಗೆ ಅಂತ. ಅಲ್ಲ, ನೀವು ಕೇಳಿ, ಅವ್ರ ಯಜಮಾನ್ರಿಗೆ ಬೈಬೇಕಾದ್ರೆ ಅವಳು ರೋಡಲ್ಲೆಲ್ಲ ಇಲ್ಲೆಲ್ಲ ಬಂದು ಬೈತಾಳ, ಸಪ್ರೇಟ್ ಆಗ್ತಾನೆ ಬೈತಾಳೆ.
ಅದಕ್ಕಾಗಿ
ನನಗೆ ಮಾತ್ರ ಏನಾದ್ರು ಅನ್ಬೇಕಾರೆ ಅವ್ರು ಯಾರು ಏನಾದ್ರು ಅಂದ್ರೆ ಅವ್ರ ಜೊತೆಗೆ ಇವಳು ಹೋಗ್ಬಿಡ್ತಾಳೆ. ಹಾಂ ಹೌದು ಹೌದು, ಅವಳ ಆ್ಯಕ್ಟಿಂಗ್ ಬೇರೆ ಇದೆ ಗೊತ್ತಾ?
ನನಗೆ ಗೊತ್ತಿಲ್ಲ ಆಯ್ತಾ.
Yeah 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 okay okay exactly okay okay, ಈ ಥರ ಒಂದು ಸ್ಟೈಲು ಸ್ಲ್ಯಾಂಗಿಗೆ ಹೋಗ್ಬಿಡ್ತಾಳೆ. ಆಗ ನಾನು ಇವಳೇ ಸರಿ ಅಂತ ಹಿಂಗೆ ಕುತ್ಕೊಂಡು ಕೇಳಬೇಕು ಅಂತ ಅವಳ ಎಕ್ಸ್ಪೆಕ್ಟೇಷನು.
ಆದರೆ ಅವಳು ಆ ಥರ ಕೇಳಿಸ್ಕೊಳ್ಳೋ ಮಗಳೇ ಅಲ್ಲ ಅವಳು. ನನ್ನ ಮಗಳಾದ್ರೂ ಅವಳು ಅನ್ಸ್ಕೊಳ್ಳಲ್ಲ, ಮಾಡಲ್ಲ, ಅದು ನನಗೆ ಗೊತ್ತಿರೋದು ವಿಚಾರನೇ. ಆದರೆ ಇವಾಗ ಇವಾಗ ಏನು ಗೊತ್ತಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಬೇಕಲ್ವ. ಈಗ ನನ್ನ ಗಂಡನ ನನ್ನ ಮದುವೆ ಆಗಿ ಇಷ್ಟು ಬೇಡ ಬಿಡಿ, ನನ್ನ ಪರ್ಸ್ನಲ್ಸ್ ಎಲ್ಲ ಯಾಕೆ, ನಾನು ಪರ್ಸ್ನಲಿಗೆ ಹೋಗ್ಬಿಡ್ತೀನಿ, ಇಷ್ಟೆಲ್ಲ ಬೇಡ. ಸರಿ, ನಾವು ಈಗ ಹೊರಡ್ತೀವಿ, ಟೈಮ್ ಆಯಿತು.
ನಾಳೆ ಸಿಗ್ತೀವಿ.
ನಾಳೆ ಸಿಗ್ತೀವಿ, ನಾಳೆ ಸಿಗೋಣ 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 ಮತ್ತಷ್ಟು ಗಾಸಿಪ್ ಜೊತೆ ಮತ್ತೆ ನಾವಿಬ್ಬರು ನಿಮ್ಮ ಮುಂದೆ ಬರ್ತೀವಿ. This is Pooja signing off. Bye bye.
Freedom TV, ಜನಸಾಮಾನ್ಯರ ಶಕ್ತಿ.
ನೋಡ್ತಾರಿ, ಇದು ಸಾಮಾನ್ಯರ ಶಕ್ತಿ.